ವಕ್ಫ್ ಹೋರಾಟದಲ್ಲಿ ತಲೆ ಕತ್ತರಿಸಿಕೊಳ್ಳಲು ಕರೆ ನೀಡಿರುವ ಘಟನೆ ವಿಜಯಪುರದಲ್ಲಿ ನಡೆದಿದೆ. ವಿಜಯಪುರ ನಗರದ ದರ್ಬಾರ್ ಗ್ರೌಂಡ್ನಲ್ಲಿ ನಡೆದ ವಕ್ಫ್ ತಿದ್ದುಪಡಿ ವಿರೋಧಿಸಿ ಹೋರಾಟದಲ್ಲಿ ಮೌಲಾನಾ ಕಾಸ್ಮಿ ವಿವಾದಾತ್ಮಕ ಕರೆ ನೀಡಿದ್ದಾರೆ. ಧರ್ಮಕ್ಕಾಗಿ ಮುಸ್ಲಿಮರು ತಲೆ ಕತ್ತರಿಸಿಕೊಳ್ಳಲು ಹಿಂಜರಿಬಾರದು ಅಂತ ಮೌಲಾನಾ ಕಾಸ್ಮಿ ವಿವಾದಾತ್ಮಕ ಕರೆ ನೀಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಧರ್ಮೀಯರು ಈ ಹೋರಾಟದಲ್ಲಿ ಭಾಗಿಯಾಗಿದ್ರು. ಭಾಷಣದ ವೇಳೆ ಮೌಲಾನಾ ಕಾಸ್ಮಿ ಈ ರೀತಿ ಕರೆ ನೀಡಿದ್ದು, ಇದು ಮತ್ತೊಂದು ಆತಂಕಕಾರಿ ಘಟನೆಗೆ ಕಾರಣವಾಗುವ ಅನುಮಾನ ವ್ಯಕ್ತವಾಗಿದೆ. ಧಾರವಾಡದಲ್ಲಿ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಎಗ್ಗಿಲ್ಲದೆ ಸಾಗಿದ್ದು, ರೀಫಿಲ್ಲಿಂಗ್ ಅಡ್ಡೆಗೆ suvarna news ದಾಳಿ ಮಾಡಿ ದಂಧೆಯನ್ನ ಬಯಲು ಮಾಡಿದೆ. ಧಾರವಾಡ ತಾಲೂಕಿನ ಕ್ಯಾರಕೊಪ್ಪ ಗ್ರಾಮದ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಬನಶಂಕರಿ ಗ್ಯಾಸ್ ಏಜೆನ್ಸಿಯಿಂದ ಇಂಥದ್ದೊಂದು ದಂಧೆ ನಡೆದಿದೆ. ಹದಿನಾಲ್ಕು ಕೆಜಿಯ ಗೃಹ ಬಳಕೆ ಸಿಲಿಂಡರ್ನಿಂದ ಮೂರರಿಂದ ನಾಲ್ಕು ಕೆಜಿ ಗ್ಯಾಸ್ ತೆಗೆದು ಅದನ್ನ ವಾಣಿಜ್ಯ ಬಳಕೆಗೆ ಸಿಲಿಂಡರ್ಗೆ ರೀಫಿಲ್ ಮಾಡಲಾಗ್ತಾ ಇದೆ. ಟಮ್ಟಮ್ನಲ್ಲಿ ಸಿಲಿಂಡರ್ ತಂದು ತೋಟದ ಮನೆಯಲ್ಲಿ ದಂಧೆ ನಡೆಸ್ತಾ ಇದ್ರು. ಈ ಬಗ್ಗೆ ಮಾಲೀಕರನ್ನ ಕೇಳಿದ್ರೆ ನಂಗೇನೋ ಗೊತ್ತೇ ಇಲ್ಲ, ಎಲ್ಲ ಡೆಲಿವರಿ ಹುಡುಗರು ಈ ರೀತಿಯಾಗಿ ಮಾಡಿದ್ದಾರೆ, ನನ್ನ ಗಮನಕ್ಕೆ ಬಂದೇ ಇಲ್ಲ ಅಂತ ಜಾರ್ಕೊಳ್ತಾ ಇದ್ದಾನೆ. suvarna news ದಾಳಿ ಬೆನ್ನಲ್ಲೇ ಪೊಲೀಸರು ಕೂಡ ದಂಧೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಮಕ್ಕಳು ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ಬೈಯೋ ಪೋಷಕರೇ ಹೆಚ್ಚು. ಆದರೆ ಇಲ್ಲೊಬ್ಬ ತಂದೆ ಫೇಲಾದ ಮಗನಿಗೆ ಕೇಕ್ ಕತ್ತರಿಸಿ ಧೈರ್ಯ ತುಂಬಿದ್ದಾರೆ. ಬಾಗಲಕೋಟೆಯಲ್ಲಿ ಇಂಥದ್ದೊಂದು ಅಪರೂಪದ ಘಟನೆ ನಡೆದಿದೆ. ಅಭಿಷೇಕ್ ಯಲ್ಲಪ್ಪ ಚೋಳಚಗುಡ್ಡ ಎಂಬ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರ್ನೂರಕ್ಕೆ ಇನ್ನೂರು ಅಂಕ ಪಡೆದು ಎಲ್ಲ ವಿಷಯದಲ್ಲೂ ಫೇಲ್ ಆಗಿದ್ದಾನೆ. ಈತ ಹದಿನೈದು ತಿಂಗಳ ಮಗುವಿದ್ದಾಗ ಪಾದ ಸುಟ್ಟು ನೆನಪಿನ ಶಕ್ತಿ ಕಳೆದುಕೊಂಡಿದ್ದಾನಂತೆ. ಈ ಹಿನ್ನೆಲೆ ಉತ್ತರಗಳು ನೆನಪಿಗೆ ಬಾರದೆ ಫೇಲ್ ಆಗಿದ್ದಾನೆ. ಕೇಕ್ ಕತ್ತರಿಸಿ ಮಗನಿಗೆ ಧೈರ್ಯ ತುಂಬಿದ ತಂದೆ ಮತ್ತು ಕುಟುಂಬಸ್ಥರು ಪರೀಕ್ಷೆಯೇ ಜೀವನ ಅಲ್ಲ, ಮತ್ತೆ ಪರೀಕ್ಷೆಯಲ್ಲಿ ಪಾಸಾಗಬಹುದು, ಬದುಕು ದೊಡ್ಡದು ಎಂದು ಭರವಸೆಯನ್ನ ಮೂಡಿಸಿದ್ದಾರೆ. ಕೆಪಿಎಸ್ಸಿ ಅಭ್ಯರ್ಥಿಗಳ ಪರಿಸ್ಥಿತಿ ಮತ್ತೆ ಅಯೋಮಯ ಆಗಿದೆ. ಕೋರ್ಟ್ ಅನುಮತಿ ಸಿಕ್ಕರೂ ಪರೀಕ್ಷೆ ಬರೆಯಲಾಗದ ಸ್ಥಿತಿ ನಿರ್ಮಾಣ ಆಗಿದೆ. ನಡುರಾತ್ರಿಯಾದರೂ ಉದ್ಯೋಗ ಸೌಧ ಮುಂದೆ ಅಭ್ಯರ್ಥಿಗಳು ಹಾಲ್ ಟಿಕೆಟ್ಗಾಗಿ ಕ್ಯೂ ನಿಂತಿದ್ದ ಘಟನೆ ಬೆಂಗಳೂರಲ್ಲಿ ನಡೆದಿದೆ. ನೂರ ಹತ್ತೊಂಬತ್ತು ಜನರಿಗೆ ಮೇನ್ ಪರೀಕ್ಷೆ ಬರೆಯೋದಕ್ಕೆ ಕೋರ್ಟ್ ಅನುಮತಿಯನ್ನ ನೀಡಿದ್ದು, ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಅಭ್ಯರ್ಥಿಗಳು ಆಗಮಿಸ್ತಾ ಇದ್ದಾರೆ. ನಿನ್ನೆ ಸಂಜೆಯಷ್ಟೇ ಕೋರ್ಟ್ನಿಂದ ಅನುಮತಿ ಸಿಕ್ಕಿದ್ದು, ರಾತ್ರಿ ಹನ್ನೆರಡರ ಒಳಗೆ ಅರ್ಜಿ ಸಲ್ಲಿಸಲು ಆಯೋಗ ಅವಕಾಶ ನೀಡಿತ್ತು. ಅರ್ಜಿ ಸಲ್ಲಿಸಿ ಪ್ರವೇಶ ಪತ್ರ ಪಡೆಯಲು ನಡುರಾತ್ರಿಯಲ್ಲೇ ಅಭ್ಯರ್ಥಿಗಳು ಕ್ಯೂ ನಿಂತಿದ್ರು. ಈ ಬಗ್ಗೆ ಬೇಸರ ವ್ಯಕ್ತಪಡಿಸಿರುವ ಅಭ್ಯರ್ಥಿಗಳು ಇಷ್ಟೊಂದು ತರಾತುರಿಯಲ್ಲಿ ಪರೀಕ್ಷೆ ನಡೆಸುವ ಅವಶ್ಯಕತೆ ಏನಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.